ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇನ್ನು ವಿಷು ಹಬ್ಬ ಬಂತಲ್ವಾ? ವಿಷು ಹಬ್ಬ ಅಂದರೆ ಸೌರಮಾನ ಯುಗಾದಿ ಅಂತ ಹೇಳ್ತಾರೆ. ಇದು ಎಲ್ಲ ಕಡೆ ಆಚರಿಸಲ್ಲ, ಆದರೆ ಕೆಲವು ಕಡೆ ಆಚರಿಸ್ತಾರೆ ಮತ್ತು ಕೆಲವು ರಾಜ್ಯಗಳಲ್ಲಿ ಕೇರಳ ಮತ್ತು ತಮಿಳುನಾಡಲ್ಲಿ ವಿಶೇಷ ಹಬ್ಬ. ಅದೇ ದಕ್ಷಿಣ ಕನ್ನಡದಲ್ಲಿ ವಿಷು ಹಬ್ಬ ಆಚರಿಸ್ತಾರೆ. ಅದರಲ್ಲಿ ಕೃಷಿಕರ ಹಬ್ಬ, ಕೃಷಿ ಮನೆಯಲ್ಲಿ ಬೆಳೆದಿರೋ ತರಕಾರಿ ಹಣ್ಣುಗಳನ್ನು ದೇವರಿಗೆ ಅರ್ಪಿಸಿ ಪೂಜೆ ಮಾಡುವಂಥ ಹಬ್ಬ. ಅದಕ್ಕೆ ಗೋಡಂಬಿ ಪಾಯಸ ತುಂಬ ವಿಶೇಷ ಅಂತ ಲೆಕ್ಕ. ಅಂದರೆ ಸಾಮಾನ್ಯವಾಗಿ ಆ ಸಮಯದಲ್ಲಿ ಮಾಡ್ತಾರೆ, ಯಾಕಂದರೆ ಆವಾಗ ಸೀಸನ್ನು ಇರುತ್ತೆ ಗೋಡಂಬಿದು, ಆದ್ದರಿಂದ ಗೋಡಂಬಿ ಪಾಯಸ ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ. ನಾನು ಇಲ್ಲಿ ನಮ್ಮ ನಾರ್ಮಲ್ ಹೊರಗಡೆ ಸಿಗುವಂಥ ಒಣ ಗೋಡಂಬಿನೇ ಉಪಯೋಗಿಸಿದ್ದೀನಿ. ಆ್ಯಕ್ಚುಲಿ ಹಸಿ ಗೋಡಂಬಿಯಿಂದ ಪಾಯಸ ಮಾಡ್ತಾರೆ. ಹಸಿ ಗೋಡಂಬಿ ಪಾಯಸ ತುಂಬ ರುಚಿಯಾಗಿರುತ್ತೆ. ಈಗ ಸೀಸನ್ನು ಇರುತ್ತೆ ಅಲ್ವಾ, ಅವರವ್ರ ಮನೆಯಲ್ಲೇ ಅಲ್ಲಿ ಗುಡ್ಡದಲ್ಲಿ ಗೋಡಂಬಿ ಮರ ಇರುತ್ತೆ ದಕ್ಷಿಣ ಕನ್ನಡದಲ್ಲಿ, ಅಲ್ಲೇ ಹೋಗಿ ಕೊಯ್ದು ತಂದು ಅದನ್ನು ಕೊರೆದ್ಬಿಟ್ಟು ಭಾಗ ಮಾಡಿ ಅದನ್ನು ಓಪನ್ ಮಾಡಿ ಆಮೇಲೆ ಬಿಸಿನೀರಿಗೆ ಹಾಕಿ ಸಿಪ್ಪೆ ತೆಗೆದೆಲ್ಲ ಮಾಡಬೇಕು. ಅದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಅದರ ರುಚಿ ತುಂಬ ಚೆನ್ನಾಗಿರುತ್ತೆ ಅದು. ನಾನಿಲ್ಲಿ ನಾರ್ಮಲಾಗಿ ಔಟ್ಸೈಡ್ ಸಿಗುತ್ತಲ್ವ ನಮಗೆ, ಅದೇ ಗೋಡಂಬಿನ ಪಾಯಸ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನೀವು ಬೇರೆ ಹಬ್ಬ, ಆ ಹಬ್ಬ ಆಚರಿಸಲ್ಲ ಅಂದರೆ ಬೇರೆ ಹಬ್ಬಗಳಲ್ಲಿ ಮಾಡಿ ಅಷ್ಟೇ, ಯಾವುದೇ ಅಥವಾ ಹೀಗೆ ಆದರೂ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಮಾಡಿ ನೋಡಿ ನೀವು, ಗೊತ್ತಾಗತ್ತೆ. ತುಂಬ ರುಚಿಯಾದಂತಹ ಪಾಯಸ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ತುಂಬ ಸುಲಭ. ಇದು ಹಸಿ ಗೋಡಂಬಿ ಆದರೂ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಹಸಿ ಗೋಡಂಬಿನ ತೆಗೆದು ಮಾಡಬೇಕಾಗತ್ತೆ. ಇದು ಒಣ ಗೋಡಂಬಿ ಆಗಿರೋದ್ರಿಂದ ಆರಾಮಾಗಿ ಮಾಡ್ಬೋದು, ನಿಮಗೆ ರೆಡಿಮೇಡಾಗಿ ಗೋಡಂಬಿ ಸಿಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ರುಚಿಯಾದ ಒಂದು ಪಾಯಸವನ್ನು. ಇದಕ್ಕೆ 2 ಕಪ್ನಷ್ಟು ಗೋಡಂಬಿ ತಗೊಂಡಿದ್ದೀನಿ. ನಾರ್ಮಲಾಗಿ ಹೊರಗಡೆ ಸಿಗುತ್ತಲ್ವ ಔಟ್ಸೈಡು. 2 ಭಾಗ ಮಾಡಿದ್ದೀನಿ. ಅಂದರೆ ಈ ಥರ ಭಾಗ ಮಾಡಿರೋದು ಸಿಗುತ್ತೆ, ಅಥವಾ ಇಡೀ ಇದ್ದರೆ ಅದನ್ನೆರಡು ಕಟ್ ಮಾಡ್ಕೊಳ್ಳಿ, ಮಧ್ಯದಿಂದ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಕಟ್ಟಾಗಿರೋದು ಸಿಗುತ್ತೆ. ಕಟ್ಟಾಗಿರೋದನ್ನು ತರ್ಬೋದು ನೀವು, ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಈ ಫುಲ್ ಇಡೀ ಇರೋದಕ್ಕಿಂತ ಕಟ್ಟಿಂದಕ್ಕೆ ಸ್ವಲ್ಪ ಕಡಿಮೆ ಇರುತ್ತೆ ರೇಟು, ಹಂಗೆ ತಗೋಬಹುದು ನೀವು. ಅಥವಾ ಆಫರಲ್ಲಿದ್ದರೆ ಇದು ಫುಲ್ಲಿಂದು ತಂದು ಕಟ್ ಮಾಡ್ಬೋದು, ಆ ಥರ ಇರುತ್ತೆ, ಮಾಡ್ಬೋದು ನೀವು. 2 ಕಪ್ ಸಾಕು, 2 ಕಪ್ಪಲ್ಲಿ ಧಾರಾಳ ಸಾಕಾಗುತ್ತೆ, ತುಂಬ ಆಗುತ್ತೆ ಸಾಮಾನ್ಯ ಪಾಯಸ. 2 ಕಪ್ ಗೋಡಂಬಿ ತಗೊಂಡಿದ್ದೀನಿ. ಪೂರ್ತಿ ಇಡೀ ಗೋಡಂಬಿ ಇದ್ದರೆ ಅಷ್ಟು ಚೆನ್ನಾಗಿ ಆಗಲ್ಲ ಅದು, ಇಡೀ ಇಡೀ ಸಿಕ್ಕಿದರೆ. ಅದಕ್ಕೆ ಕಟ್ ಮಾಡಿ 2 ಪೀಸ್ ಮಾಡಿದರೆ, ಮಧ್ಯದಲ್ಲಿ ಕಟ್ಟಾದರೂ ಪರವಾಗಿಲ್ಲ, ಸ್ವಲ್ಪ ಸಣ್ಣ ಕಟ್ಟಾದರೂ, ಆದರೆ 2 ಪೀಸ್ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಆವಾಗ ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಆಗುತ್ತೆ. ಇಡೀ ಗೋಡಂಬಿ ಅಷ್ಟು ಚೆನ್ನಾಗಿ ಆಗಲ್ಲ. ಅದರ ಜೊತೆ ತೆಂಗಿನಕಾಯಿ ಹಾಲು ಇಲ್ಲಿ ತೆಗೆದು ಇಟ್ಟಿದ್ದೀನಿ ನಾನು. ಇದರಿಂದ ಮೊದಲೇ ನಿಮಗೆ ತೆಂಗಿನಕಾಯಿ ಹಾಲು ತೆಗೆಯೋದನ್ನು ತೋರಿಸಿದ್ದೀನಿ. ತೆಂಗಿನಕಾಯಿ ಹಾಲು ತೆಗೆಯೋದೇ ವಿಡಿಯೋ ಮಾಡಿದ್ದೀನಿ. ಇದು ಫಸ್ಟಿಗೆ ಇಟ್ಟಿರೋದು ನೀರು ತೆಂಗಿನಕಾಯಿ ಹಾಲು, ಇದು ದಪ್ಪ ತೆಂಗಿನಕಾಯಿ ಹಾಲು. ಫಸ್ಟ್ ಟೈಮಲ್ಲಿ ತೆಗೆದಿರೋದು ದಪ್ಪ ತೆಂಗಿನಕಾಯಿ ಹಾಲು, ಸೆಕೆಂಡ್ ಟೈಮ್ ತೆಗೆದಿರೋದು ಸ್ವಲ್ಪ ನೀರಾಗಿರುತ್ತೆ, ನೀರು ತೆಂಗಿನಕಾಯಿ ಹಾಲು. ನಾನು ಅದರದ್ದೇ ವೀಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಅಥವಾ ಐ ಬಟನಲ್ಲಿ ಕೊಟ್ಟಿರ್ತೀನಿ, ನೋಡಿ.
ಪ್ರತಿ ಪಾಯಸದಲ್ಲೂ ತೋರಿಸ್ತೀನಿ. ಇದೀಗ ಅಕ್ಕಿ ಹಿಟ್ಟು ಒಂದು 2 ಚಮಚದಷ್ಟು ನೀರಲ್ಲಿ ಕರ್ದಡಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಏಲಕ್ಕಿನೂ ಇಟ್ಟಿದ್ದೀನಿ. ಆಮೇಲೆ 1 ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ, ಜಜ್ಜಿ ತಗೊಂಡಿದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟನ್ನು ತಗೋಬೋದು, ಹೆಚ್ಚಂದರೆ ಹೆಚ್ಚು, ಕಡಿಮೆ ಅಂದರೆ ಕಡಿಮೆ ನೋಡಿಕೊಂಡು ತಗೋಬಹುದು. ನಾನಿಲ್ಲಿ ಜಜ್ಜಿ ಪುಡಿ ಮಾಡಿ 1 ಕಪ್ನಷ್ಟು, 2 ಕಪ್ ಗೋಡಂಬಿಗೆ 1 ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಇದನ್ನೆಲ್ಲ ಸೇರಿಸ್ಕೊಂಡು 1 ಕಪ್ ಗೋಡಂಬಿಗೆ, 2 ಕಪ್ ಗೋಡಂಬಿಗೆ 1 ಕಪ್ ಬೆಲ್ಲ. ಈಗ ಅದನ್ನು ಗೋಡಂಬಿನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ, ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಬೇಯಿಸ್ಕೋಬೋದು. ನಾನಿಲ್ಲಿ ನೀರು ಕಾಯಿ ಹಾಲು ಅಂದರೆ ತೆಂಗಿನಕಾಯಿ ಹಾಲು ಸೆಕೆಂಡ್ ಟೈಮ್ ತೆಗೆದಿರೋದು ಇದೆಯಲ್ವ, ತೆಳು ತೆಂಗಿನಕಾಯಿ ಹಾಲು, ಅದನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ವೇಸ್ಟ್ ಆಗಬಾರ್ದಲ್ವ ಅದಕ್ಕೆ. ಯಾಕಂದರೆ ಎಲ್ಲ ದಪ್ಪ ತೆಂಗಿನಕಾಯಿ ಹಾಲನ್ನು ಆಮೇಲೆ ಹಾಕಬೇಕು. ಇದನ್ನು ಹಾಕಿದರೆ ನೀರು ಆಗುತ್ತೆ, ಆಮೇಲೆ ಜಾಸ್ತಿನೂ ಆಗುತ್ತೆ. ಅದಕ್ಕೆ ಈಗ ನೋಡಿ ಬೆಂದಿದೆ ಇದು, ಕುಕ್ಕರಲ್ಲಿ ಬೇಯಿಸಿರೋದು ನಾನು. ನೀರು ತೆಂಗಿನಕಾಯಿ ಹಾಲು ಹಾಕಿಬಿಟ್ಟು ಬೇಯಿಸಿರೋದು. ನೀರಲ್ಲೇ ಬೇಯಿಸ್ಕೋಬೋದು ನೀವು. ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಜಾಸ್ತಿ ಆಗೋದಾದರೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ. ಸಿಹಿ ನಿಮ್ಮ ರುಚಿಗೆ ಬೇಕಾದ ಹಾಗೆ, ನೀವು ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ 1 ಕಪ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಪೂರ್ತಿ 1 ಕಪ್ ಬೇಕಾಗತ್ತೆ ಅಂತ, 2 ಕಪ್ಪಿಗೆ 1 ಕಪ್ ಸಾಮಾನ್ಯ ಬೇಕಾಗತ್ತೆ. ಮತ್ತು ನೀವು ಕಡಿಮೆ ತಿನ್ನೋರಾದರೆ ಕಡಿಮೆ ಹಾಕ್ಕೊಳ್ಳಿ. ಇದನ್ನು ಈಗ ಕುದಿಸ್ತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗುತ್ತೆ, ಕರಗುವಷ್ಟು ಕುದಿಸ್ಬೇಕು ಅದನ್ನು ಚೆನ್ನಾಗಿ. ನೋಡಿ ಈಗ ಕರಗಿದೆ, ಬೆಲ್ಲ ಎಲ್ಲ ಕರಗಿ ನೀರು ಕುದೀತಾ ಇದೆ. ಈಗ ಜಸ್ಟ್ ಇದಕ್ಕೆ ತೆಂಗಿನಕಾಯಿ ಹಾಲು, ದಪ್ಪ ಹಾಲು ಇದೆಯಲ್ವ, ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ನೋಡಿ ದಪ್ಪ ತೆಂಗಿನಕಾಯಿ ಹಾಲು ಫಸ್ಟ್ ಟೈಮ್ ತೆಗೆದಿರೋದು. ನಾನು ಹೆಂಗೆ ತೆಗೆಯೋದು ಅಂತ ಅದರದ್ದೇ ಆದ ಒಂದು ವೀಡಿಯೋ ಮಾಡಿದ್ದೀನಿ. ಮತ್ತು ಬೇರೆಲ್ಲ ಪಾಯಸಗಳು ಮಾಡುವಾಗಲೂ ತೆಂಗಿನಕಾಯಿ ಹಾಲು ತೆಗೆಯೋದನ್ನು ತೋರಿಸಿದ್ದೀನಿ, ಆದ್ದರಿಂದ ಈ ಸರಿ ತೋರಿಸಿಲ್ಲ. ನೋಡಿ ನನ್ನ ಚಾನಲಲ್ಲಿ ಇದೆ. ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಆ ಅಕ್ಕಿ ಹಿಟ್ಟು 2 ಚಮಚ ನಾನು ನೀರಲ್ಲಿ ಕದಡಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ದಪ್ಪ ಆಗೋಕ್ಕಿರೋದು, ಅಕ್ಕಿ ಬದಲು ಮೈದಾ ಹಿಟ್ಟಾದರೂ ಮಾಡ್ಕೋಬೋದು. ಅಥವಾ ನೀವು ನಾನು ಮೊದಲಿನ ಪಾಯಸಗಳಲ್ಲೆಲ್ಲ ತೆಂಗಿನಕಾಯಿ ಹಾಲು ತೆಗೆಯುವಾಗಲೇ ಸ್ವಲ್ಪ ಅಕ್ಕಿನ ಸೇರಿಸ್ಕೊಂಡು ರುಬ್ಬಿದ್ದೀನಿ. ಅಕ್ಕಿ ತೆಂಗಿನಕಾಯಿ ರುಬ್ಬುವಾಗಲೇ ನೀವು ನೋಡಿರ್ಬೋದು. ಯಾವ ರೀತಿಯೂ ಮಾಡ್ಬೋದು. ಇದು ಸ್ವಲ್ಪ ದಪ್ಪ ಆಗಲಿಕ್ಕೆ ಇರೋದು, ಇಲ್ಲಾಂದರೆ ನೀರು ಬೇರೆ ಹೋಳು ಬೇರೆ, ಇದು ಗೋಡಂಬಿ ಬೇರೆ ಆಗುತ್ತೆ, ಅದು ಚೆನ್ನಾಗಿ ಆಗಲ್ಲ, ಸಪ್ರೇಟ್ ಸಪ್ರೇಟ್ ಆದಂಗೆ ಆಗುತ್ತೆ, ಮಿಕ್ಸ್ ಆಗಲ್ಲ, ದಪ್ಪ ಬರಲ್ಲ. ಅದಕ್ಕೆ ಸ್ವಲ್ಪ ದಪ್ಪ ಬರೋಕ್ಕೆ, ಹೆಚ್ಚಲ್ಲ. ಇದು ಕುದಿಬೇಕು ಚೆನ್ನಾಗಿ, ಆ ಅಕ್ಕಿ ಹಿಟ್ಟು ಬೇಯೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಾಂದರೆ ಅದು ಹಸಿ ಹಸಿ ಇದ್ದಂಗೆ ಆಗುತ್ತೆ, ಮತ್ತು ತಳ ಹತ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಕೈಯಲ್ಲಿ ಈ ಥರ ಹಿಡ್ಕೊಂಡು ಗಂಟಾಗದಂಗೆ ಸೇರಿಸ್ಕೋಬೇಕು, ನೀರು ಮಾಡಿ ಗಂಟಾಗಬಾರ್ದು, ತಳ ಹತ್ಕೊಳ್ಳೋದಂಗೆ ತಿರುಗಿಸ್ತಾ ಇರಬೇಕು. ಎಲ್ಲ ಪಾಯಸಕ್ಕೆ ಬೇಕಾಗಲ್ಲ. ಈಗ ಹೆಸರುಬೇಳೆ ಪಾಯಸ ಮಾಡಿದರೆ ಅಕ್ಕಿ ಹಿಟ್ಟು ಹಾಕಬೇಕಾಗಿಲ್ಲ, ಅದುವೇ ದಪ್ಪ ಆಗುತ್ತೆ, ಸ್ಟಾರ್ಚ್ ಇರುತ್ತೆ. ಅಕ್ಕಿ ಪಾಯಸ ಮಾಡೋದಾದರೆ ಬೇಡ, ಹಾಲಿಟ್ಟು ಪಾಯಸ ಮಾಡೋದಾದರೆ ಬೇಡ, ಅದರಲ್ಲೆಲ್ಲ ಸ್ಟಾರ್ಚ್ ಇರುತ್ತೆ, ಅಕ್ಕಿ ಅಂಶ ಇರುತ್ತೆ, ಅದು ದಪ್ಪ ಆಗತ್ತೆ. ಶ್ಯಾವಿಗೆ ಪಾಯಸಕ್ಕೆ ಬೇಡ, ಅದು ದಪ್ಪ ಆಗತ್ತೆ. ಇದು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಕಡಲೆ ಪಾಯಸ ಮಾಡೋದಾದರೂ ಸೇರಿಸ್ಬೇಕಾಗತ್ತೆ, ಅದು ಸಪ್ರೇಟ್ ಆಗತ್ತೆ, ಇಲ್ಲಾಂದರೆ ಆ ಥರ ಆಗತ್ತೆ. ಅದಕ್ಕೋಸ್ಕರ ಮೊನ್ನೆ ಮುಳ್ಳು ಸೌತೆ ಪಾಯಸ ಅಂತ ಮಾಡಿದ್ದೀನಿ, ಅದಕ್ಕೂ ಸೇರಿಸ್ಕೋಬೇಕಾಗತ್ತೆ. ಆ ಥರ ಕೆಲವು ಪಾಯಸಕ್ಕೆ ಬೇಕಾಗತ್ತೆ, ಕೆಲವು ಪಾಯಸಕ್ಕೆ ಬೇಕಾಗಲ್ಲ. ನೋಡಿ, ಈಗ ತೆಳು ಇದ್ದಿದ್ದು ದಪ್ಪ ಆಗ್ತಾ ಬಂತು. ಸರಿಯಾಗಿ ಕುದೀಲಿ, ಆಗ ಅಕ್ಕಿ ಹಿಟ್ಟು ಬೇಯುತ್ತೆ ಮತ್ತು ಸ್ವಲ್ಪ ದಪ್ಪ ಆಗತ್ತೆ. ದಪ್ಪ ಅಂದರೆ ತುಂಬ ದಪ್ಪ ಆಗೋದಲ್ಲ, ಮಿಕ್ಸ್ ಆಗಬೇಕು. ಗೋಡಂಬಿ ಮತ್ತು ಇದು ರಸ ಅದಕ್ಕೆ ಮಿಕ್ಸ್ ಆಗಬೇಕಲ್ವ, ಇಲ್ಲಾಂದರೆ ಸುಮ್ಮನೆ ರಸನೇ ಬೇರೆ ಇದುವೇ ಬೇರೆ ಆಗತ್ತೆ, ಚೆನ್ನಾಗಿ ಆಗಲ್ಲ. ನೋಡಿ, ಈ ಥರ ಸ್ವಲ್ಪ ಕುದೀಲಿ, ಕುದಿದ್ರೆ ಚೆನ್ನಾಗಿರತ್ತೆ. ಈ ಥರ ಕುದಿಸ್ತಾ ಇರಿ. ಒಂದು 2 ನಿಮಿಷ ಈ ಥರ ಕೈ ಆಡಿಸ್ಕೊಳ್ಳಿ, ತಳ ಹತ್ಕೊಳ್ಳೋದಂಗೆ ನೋಡ್ಕೊಳ್ಳಿ, ಗಂಟಾಗದಂಗೆ. ಇಲ್ಲಿಗೆ ಪಾಯಸ ಆಯಿತು. ತುಂಬ ಸುಲಭವಾಗಿ ಆಗುತ್ತೆ. ತೆಂಗಿನಕಾಯಿ ಹಾಲು ತೆಗೆದು ಇಟ್ಬಿಟ್ರೆ ಇದು ಗೋಡಂಬಿನ ಕುಕ್ಕರಲ್ಲಿ ಬೇಯಿಸ್ಕೋಬಹುದು, ಬೇಗ ಆಗುತ್ತೆ. ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಬೆಲ್ಲ ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿ ಹಾಲು ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ರೆಡಿ. ಹಬ್ಬಕ್ಕೆ ಮಾಡ್ಬೋದು, ಯಾವುದೇ ಹಬ್ಬಕ್ಕೆ. ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ. ಇನ್ನು ಇದಕ್ಕೆ ಗೋಡಂಬಿ ಎಲ್ಲ ಏನೂ ಹಾಕೋದು ಬೇಡ, ದ್ರಾಕ್ಷಿ ಎಲ್ಲ. ಗೋಡಂಬಿ ಅದುವೇ ಪಾಯಸ ತಾನೇ, ಆದ್ದರಿಂದ ಗೋಡಂಬಿದೆ ಪಾಯಸ, ದ್ರಾಕ್ಷಿ ಎಲ್ಲ ಹಾಕೋದೆಲ್ಲ ಏನಿಲ್ಲ, ಬರೀ ಇಷ್ಟೇ, ಯಾವುದೇ ಇದಿಲ್ಲ. ಏಲಕ್ಕಿ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ ನೋಡಿ ನಿಮ್ಮ ಮನೇಲಿ ಹಬ್ಬಕ್ಕೆ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಎಲ್ರಿಗೂ ಇಷ್ಟನೂ ಆಗುತ್ತೆ. ಗೋಡಂಬಿ ಆಗಿರೋದ್ರಿಂದ ಗೋಡಂಬಿ ಬೆಂದಾಗ ಒಂದು ರುಚಿ ಬೇರೆ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ ಹೆಂಗಾಯಿತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.